ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to Geetha cooking channel. ಬನ್ನಿ, ಇವತ್ತಿನ ರೆಸಿಪಿ ಏನಂದರೆ ರವೆ ರೊಟ್ಟಿ ಮತ್ತು ಕಾಯಿ ಚಟ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ ಬೇಕಂತ ನೋಡೋಣ. ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಎರಡು, ಕ್ಯಾರೆಟು ಎರಡು, ಮತ್ತು ಸಬ್ಬಕ್ಕಿ ಸೊಪ್ಪು ತೊಗೊಂಡಿದ್ದೀನಿ. ಒಂದು ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಮತ್ತು ಅರ್ಧ ಕೆ ಜಿಯಷ್ಟು ರವೆನ ಒಂದು ಬೌಲ್ಗೆ ಹಾಕ್ಕೊಂಡು ಅದಕ್ಕೆ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಹಾಕ್ಕೊಂಡು ಕ್ಯಾರೆಟ್ ತುರಿ ಏನು ನಾನು ತುರಿದು ಇಟ್ಕೊಂಡಿದ್ದೆ, ಎರಡು ಕ್ಯಾರೆಟಷ್ಟು ತುರಿನ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತು ಏನು ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಏನೆಲ್ಲ ಇದೆ ಅದನ್ನು ಅದರೊಳಗಡೆನೇ ಹಾಕ್ಕೊಂಡು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಡ್ರೈ ಮಿಕ್ಸ್ ಕೊಟ್ಕೊತೀನಿ ಫಸ್ಟು. ಮತ್ತು ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಮಗದಷ್ಟು ಮಾಡಬೇಕನ್ನೋ ಮೋಟಿವೇಶನ್ ನಮಗೂ ಸಿಗುತ್ತೆ. ಏನೋ ಒಂದು ಹೊಸ ಥರ ಮಾಡಿ ತೋರಿಸ್ಬೇಕನ್ನೋ ಆಸೆ ಇರುತ್ತೆ. ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಕೊಟ್ಕೊತಾ ಇದ್ದೀನಿ. ಮಿಕ್ಸ್ ಕೊಟ್ಕೊಂಡಾದಮೇಲೆ ಈಗ ನೀರು ಹಾಕ್ಕೊಂಡು ಕರೆಕ್ಟಾಗಿ ರೊಟ್ಟಿನ ನಾವು ಬಳಿಯೋದಕ್ಕೆ ಪರ್ಫೆಕ್ಟಾಗಿ ಬರಬೇಕು. ಅದಕ್ಕೆ ನಾನು ಇವಾಗ ರೊಟ್ಟಿ ಹಿಟ್ಟನ್ನು ಕಲಿಸ್ಕೊತೀನಿ. ನೋಡಿ, ಈ ಥರ ಇದ್ದರೆ ಸಾಕು ನಿಮಗೆ, ಪರ್ಫೆಕ್ಟಾಗಿ ರೊಟ್ಟಿ ತವೆ ಮೇಲೆ ನೀಟಾಗಿ ಬರುತ್ತೆ. ತುಂಬ ಗಟ್ಟಿನೂ ಇಲ್ಲ, ತುಂಬ ತೆಳ್ಳಗೂ ಆಗಿಲ್ಲ. ತುಂಬ ತೆಳ್ಳಗಾದರೆ ಅದು ರವೆ ದೋಸೆ ಥರ ಬಂದುಬಿಡುತ್ತೆ, ರೊಟ್ಟಿ ಥರ ಬರಲ್ಲ. ನೋಡಿ, ಇವಾಗ ತವೆನ ಕಾಯೋದಕ್ಕೆ ಇಟ್ಟಿದ್ದೀನಿ. ಅದು ಆಲ್ಮೋಸ್ಟ್ ಕಾದಿದೆ. ಇವಾಗ ನೀರನ್ನ ಸ್ವಲ್ಪ ಹಾಕಿ ನೋಡಿ, ಗೊತ್ತಾಗುತ್ತೆ ನಿಮಗೆ ನೀರು ಹಾಕಿದ್ರೆ ಅದು. ನೋಡಿ, ಕಾದಿದೆ ಇವಾಗ. ಇವಾಗ ರೊಟ್ಟಿ ಬಳಿಯೋಣ. ಈಗ ರೊಟ್ಟಿ ಹಿಟ್ಟನ್ನ ತೊಗೊಂಡು ನೀಟಾಗಿ ಫುಲ್ಲು ಈವನಾಗಿ ಬಳ್ಕೊಳ್ಳೋಣ. ಒಂದು ಕಡೆ ದಪ್ಪ, ಒಂದು ಕಡೆ ಸಣ್ಣ ಹಾಕೋದು ಬೇಡ. ನೀಟ್ ಅದೇ ನೀಟಾಗಿ ಬರುತ್ತೆ ನಿಮಗೆ. ತವೆಗೆ ಏನು ಕಿತ್ಕೊಂಬರೋದು ಈ ಥರ ಎಲ್ಲ ಏನೂ ಆಗೋಲ್ಲ. ಬಟ್ ನೀವು ಎಣ್ಣೆ ಹಾಕೋದ್ರಿಂದ ನೀವೇನಾದರೂ ಎರಡನೇ ರೊಟ್ಟಿ, ಈಗ ಎಣ್ಣೆ ಹಾಕ್ತೀವಲ್ವ ನಾವು ರೊಟ್ಟಿಗೆ, ನೀವೇನಾದ್ರು ಎರಡನೇ ರೊಟ್ಟಿ ಮೂರನೇ ರೊಟ್ಟಿ ಈ ಥರ ಬಳಿಬೇಕಂದ್ರೆ ತವೆಗೆ ಅಂಟ್ಕೊಳ್ಳಲ್ಲ ರೊಟ್ಟಿ ಹಿಟ್ಟು. ಆವಾಗ ಏನು ಮಾಡಬೇಕಂದ್ರೆ ಸ್ವಲ್ಪ ನೀರು ಹಾಕಿ ನೀರನ್ನ ಸ್ಪ್ರೆಡ್ ಮಾಡಬೇಕು ತವೆಗೆ ಹಾಕ್ಬಿಟ್ಟು ಅದು ಅದನ್ನು ತೆಗ್ದಾಕಬೇಕು. ಆವಾಗ ನಿಮಗೆ ಗೊತ್ತಾಗುತ್ತೆ. ನಾನು ತೋರಿಸ್ತೀನಿ, ಅದನ್ನು ಮಾಡಿ ತೋರಿಸಿದ್ದೀನಿ ನಾನು. ನೋಡಿ, ಇವಾಗ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಇವಾಗ ಇದು ರೊಟ್ಟಿ ಆಲ್ಮೋಸ್ಟ್ ಆಗ್ತಾಯಿದೆ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ತೀನಿ ಅದಕ್ಕೆ. ಎಣ್ಣೆ ಹಾಕ್ಬಿಟ್ಟು ಒಂದು ಟೂ ತ್ರೀ ಮಿನಿಟ್ಸ್ ಬಿಟ್ಟು ಅದನ್ನು ದಬಾಕಬೇಕು, ಅಂದರೆ ತೆಗೆದು ಉಲ್ಟ ಮಾಡಬೇಕು ರೊಟ್ಟಿನ. ಮಾಡಿಬಿಟ್ಟು ಅದೊಂದು ಒಂದು ತ್ರೀ ಫೋರ್ ಮಿನಿಟ್ಸ್ ಬೇಯಿಸಿದ್ರೆ ನಿಮಗೆ ನೀಟಾಗಿ ರೊಟ್ಟಿ ರೋಸ್ಟ್ ಆಗಿರುತ್ತೆ. ಇವಾಗ ನೋಡಿ, ಎತ್ತಾ ಇದ್ದೀನಿ. ಎತ್ಬಿಟ್ಟು ನಿಮಗೆ ತೋರಿಸ್ತೀನಿ ನೋಡಿ ಹೇಗಾಗಿದೆ ರೊಟ್ಟಿ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಎಲ್ಲ ಇಂಗ್ರೀಡಿಯೆಂಟು ಕರೆಕ್ಟಾಗಿ ಮಿಕ್ಸ್ ಆಗಿದೆ, ನೀಟಾಗಿ ಬಂದಿದೆ ರೊಟ್ಟಿ. ನೋಡಿ, ಇವಾಗ ಅದನ್ನು ಉಲ್ಟಾ ಮಾಡಿ ಬೇಯಿಸ್ಕೊಬೇಕು. ಚೆನ್ನಾಗಿ ರೋಸ್ಟ್ ಆಗುತ್ತೆ. ರೋಸ್ಟ್ ಆದಮೇಲೆ ನಾನು ಮತ್ತೆ ಎರಡನೇ ರೊಟ್ಟಿನೂ ಕೂಡ ನಿಮಗೆ ಅದು ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಮತ್ತು ಅದೇ ನಾನು ಹೇಳಿದ್ನಲ್ವ, ಎಣ್ಣೆ ಹಾಕಿದ್ರೆ ತವೆ ಮೇಲೆ ಮತ್ತೆ ರೊಟ್ಟಿ ಬರೋದು ಕಷ್ಟ ಆಗುತ್ತೆ. ನೀವು ಎಣ್ಣೆ ಹಾಕ್ದೇನೂ ಕೂಡ ರವೆ ರೊಟ್ಟಿ ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ಬಟ್ ಅದು ಗಟ್ಟಿ ಇರುತ್ತೆ, ನಿಮಗೆ ಇಟ್ಕೊಂಡು ತಿನ್ನೋಕ್ಕೆಲ್ಲ ಆಗೋದಿಲ್ಲ. ಅದು ಲೇಟ್ ಆದರೆ ತುಂಬ ಹಾರ್ಡ್ ಅನಿಸುತ್ತೆ. ಬಟ್ ಆವಾಗೇ ಬಿಸಿಲು ಮಾಡಿ ಬಿಸಿಲು ತಿಂದರೆ ಏನೂ ಅನಿಸಲ್ಲ. ಬಟ್ ಈ ಥರ ಎಣ್ಣೆ ಹಾಕೋದ್ರಿಂದ ನೀವು ಎಷ್ಟೊತ್ತಿಟ್ರೂ ಸಿಕ್ ತುಂಬ ಚೆನ್ನಾಗಿರುತ್ತೆ, ತುಂಬ ಸಾಫ್ಟಾಗಿರುತ್ತೆ.
ನೋಡಿ, ಈ ಥರ ನಾನು ಹೇಳ್ದೆ ಅಲ್ಲ, ನೀರು ಹಾಕ್ಬಿಟ್ಟು ಆ ನೀರನ್ನ ಸುತ್ತ ಸ್ಪ್ರೆಡ್ ಮಾಡಿ ಎತ್ತಾಕಬೇಕು. ಆವಾಗ ಮತ್ತೆ ರೊಟ್ಟಿ ನಿಮಗೆ ನೀಟಾಗಿ ಇದೇ ಥರ ಬರುತ್ತೆ. ಸೊ ನೀವು ಎರಡು ರೊಟ್ಟಿ ಹಾಕಿದ ನಂತರ ಎಣ್ಣೆ ಹಾಕಿರ್ತೀರಲ್ಲ, ಎರಡೆರಡು ರೊಟ್ಟಿಗೂ ಈ ಥರ ತವನ ಕ್ಲೀನ್ ಮಾಡಿಬಿಟ್ಟು ಹಾಕೋದ್ರಿಂದ ನಿಮಗೆ ನೀಟಾಗಿ ಬರುತ್ತೆ. ಇದೊಂದು ಟಿಪ್ಸ್ ಅಷ್ಟೇ ನಿಮಗೆ. Because ತುಂಬ ಕೆಲವ್ರಿಗೆ ಎಣ್ಣೆ ಹಾಕಿದ್ರೆ ನೀಟಾಗಿ ಬರೋಲ್ಲ, ಆಮೇಲೆ ರೊಟ್ಟಿನ ತುಂಬ ದಪ್ಪಗೆ ಬಳಿಯೋದು ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ತಿರುತ್ತೆ. ಅದಕ್ಕೆ ನೀವು ನೀರನ್ನ ಈ ಥರ ಮಾಡಿ ತೆಗಿಯೋದ್ರಿಂದ ರೊಟ್ಟಿ ನಾರ್ಮಲಾಗಿ ತೆಳ್ಳಗೆ ನೀಟಾಗಿ ಚೆನ್ನಾಗಿ ಬರುತ್ತೆ. ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಬಳಿಯೋದಕ್ಕೂ ಕಷ್ಟ ಅನಿಸಲ್ಲ. ಈ ಥರ ಮಾಡಿ ನೋಡಿ. ನೋಡಿ, ಇವಾಗ ರೊಟ್ಟಿ ರೆಡಿಯಾಗಿದೆ. ರೊಟ್ಟಿಗೆ ಚಟ್ನಿ ಕೂಡ ರೆಡಿಯಾಗಿದೆ. ಚಟ್ನಿ ರೆಸಿಪಿ ನೋಡೋಣ ಇವಾಗ. ಒಂದು ನಾಲ್ಕೈದು ಎಸ್ಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಮತ್ತು ಒಂದೇ ಒಂದು ಚೂರು ಒಂದು ಅರ್ಧ ಇಂಚು ಶುಂಠಿ ತೊಗೊಂಡಿದ್ದೀನಿ. ಶುಂಠಿ ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಒಂದು ಅರ್ಧ ಹೋಳು ಕಾಯಿ ತೊಗೊಂಡಿದ್ದೀನಿ, ಒಂದು three four table three table spoon ಕಡಲೆ ತೊಗೊಂಡಿದ್ದೀನಿ. ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಗ್ರೈಂಡ್ ಮಾಡ್ಕೊಂಬರೋಣ. ಶುಂಠಿ ಹಾಕೋದ್ರಿಂದ ನಿಮಗೆ ಅದರ ಟೇಸ್ಟೇ ಡಿಫ್ರೆಂಟಾಗಿರುತ್ತೆ, ತುಂಬ ಫ್ರೇಗ್ರೆನ್ಸ್ ಕೂಡ ಚೆನ್ನಾಗಿ ಬರ್ತಿರುತ್ತೆ, ಎದೆ ಉರಿ ಬರೋಲ್ಲ. ನೋಡಿ, ಇವಾಗ ಚಟ್ನಿ ರೆಡಿಯಾಗಿದೆ. ರೊಟ್ಟಿ ಜೊತೆಗೆ ಚಟ್ನಿ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಟ್ರೈ ಮಾಡಿ. Thank you so much.